ನಮಸ್ತೆ ವೀಕ್ಷಕರೇ, ದೀಪವನ್ನು ಹಚ್ಚುವ ರೀತಿ ಮತ್ತು ವಿಧಾನ. ದೀಪವನ್ನು ಎರಡು ರೀತಿಯಲ್ಲಿ ಹಚ್ಚುವ ವಿಧಾನ ಇದೆ. ಮೊದಲನೇದಾಗಿ ನಂದಾದೀಪ, ಎರಡು ತಾತ್ಕಾಲಿಕ ದೀಪ. ನಂದಾದೀಪ ಎಂದರೆ ದಿನವಿಡೀ ನಂದಿ ಹೋಗದೆ ದೇವರನ್ನು ಬೆಳಗುವ ದೀಪವೇ ನಂದಾದೀಪ. ನಂದ ಎಂದರೆ ಭಗವಂತ. ನಂದಾದೀಪ ಯಾರ ಮನೆಯಲ್ಲಿ ಬೆಳಗುತ್ತಿದೆಯೋ ಅಂತಹ ಮನೆಯಲ್ಲಿ ದೇವರ ಪ್ರಭಾವ ಮತ್ತು ಶಕ್ತಿ ಹೆಚ್ಚಾಗುತ್ತದೆ. ತಾತ್ಕಾಲಿಕ ದೀಪ ಒಮ್ಮೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಉರಿಸುವಷ್ಟು ಹಾಕಿ ಅದು ಉರಿಯುವಷ್ಟು ಕಾಲ ಇಡುವ ದೀಪವೇ ತಾತ್ಕಾಲಿಕ ದೀಪ. ದೀಪದ ಅರ್ಥ: ಸೂರ್ಯಾಸ್ತವಾದ ಕೂಡಲೇ ಗೃಹಿಣಿ ದೇವರ ಮುಂದೆ ಹಚ್ಚುವ ದೀಪ ಮಾರನೇ ದಿನ ಸೂರ್ಯ ಉದಯಿಸುವವರೆಗೂ ಉರಿಯುವ ದೀಪವು ನಂದಿ ಹೋಗದಂತೆ ನೋಡಿಕೊಳ್ಳಬೇಕು. ಹೀಗೆ ದೀಪ ಬೆಳಗಿದ ಮನೆಯಲ್ಲಿ ಲಕ್ಷ್ಮಿಯು ನೆಲೆಸುತ್ತಾಳೆ. ಪೂರ್ವಾಭಿಮುಖವಾಗಿ ದೀಪ ಹಚ್ಚುವುದು ಹಯಪ್ರದ, ಉತ್ತರಾಭಿಮುಖವಾಗಿ ಹಚ್ಚಿದರೆ ಧನಪ್ರಾಪ್ತಿ, ಪಶ್ಚಿಮಾಭಿಮುಖವಾಗಿ ಹಚ್ಚಿದರೆ ದುಃಖ ಪ್ರಾಪ್ತಿ, ದಕ್ಷಿಣಾಭಿಮುಖವಾಗಿ ಹಚ್ಚಿದರೆ ಹಾನಿ ಉಂಟಾಗುತ್ತದೆ. ದಕ್ಷಿಣಾಭಿಮುಖವಾಗಿ ಎಂದಿಗೂ ದೀಪವನ್ನು ಹಚ್ಚಬಾರದು. ಅದೇ ರೀತಿ ಹಲವು ದೀಪಗಳನ್ನು ಪಶ್ಚಿಮಾಭಿಮುಖವಾಗಿಯೂ ಹಚ್ಚಬಾರದು. ಒಂದೇ ದೀಪ ಹಚ್ಚುವುದು ದೋಷಪ್ರದವಲ್ಲ. ತುಪ್ಪದ ದೀಪವನ್ನು ದೇವರ ಬಲಗಡೆಗೂ ಎಣ್ಣೆಯ ದೀಪವನ್ನು ದೇವರ ಎಡಭಾಗಕ್ಕೆ ಹಚ್ಚಬೇಕು. ಇದು ಒಂದೇ ದೀಪ ಹಚ್ಚುವಾಗ, ಹಲವು ದೀಪ ಹಚ್ಚುವಾಗ ಎಲ್ಲ ಕಡೆ ಹಚ್ಚಬಹುದು. ಇದು ಎಲ್ಲ ದೇವರಿಗೂ ಅನ್ವಯಿಸುತ್ತದೆ. ಒಂದು ದೀಪದಿಂದಲೇ ಇನ್ನೊಂದು ದೀಪವನ್ನು ಹಚ್ಚಿದರೆ ದರಿದ್ರನು, ರೋಗಿಯೂ ಆಗುವನು. ಒಂದು ದೀಪದಿಂದ ಬೇರೆ ಬತ್ತಿ ಅಥವಾ ತುಳಸಿಯ ಕಡ್ಡಿಯಿಂದ ಜ್ವಾಲೆ ಹೊತ್ತಿಸಿ ಬೇರೆ ದೀಪ ಬೆಳಗಬಾರದು. ಲಕ್ಷ್ಮೀದೇವಿಯ ಸನ್ನಿಧಾನ ವಿಶೇಷವಿರುವ ತುಳಸಿ ಗಿಡದಿಂದ ದೇವರಿಗೆ ದೀಪವನ್ನು ಹಚ್ಚಿದರೆ ಭಗವಂತನು ಹೆಚ್ಚು ಸಂತುಷ್ಟನಾಗುವನು. ದೀಪವನ್ನು ಯಾವ ಪಾತ್ರೆಯಲ್ಲಿ ಹಚ್ಚಬೇಕು? ದೀಪಸ್ತಂಭಗಳಲ್ಲಿ ಅಗ್ರದಲ್ಲಿ, ಅಗ್ನಿಯ ಕುಂಡದಲ್ಲಿ, ರುದ್ರನ ಬುಡದಲ್ಲಿ ಬ್ರಹ್ಮದೇವನು ಇರುವನು. ದೀಪವನ್ನು ಯಾವ ಯಾವ ಪಾತ್ರೆಯಲ್ಲಿ ಹಚ್ಚಬೇಕು? ಮಣ್ಣಿನ ಪಾತ್ರೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚಿದರೆ ದೀಪವನ್ನು ಹಚ್ಚಿದ ವ್ಯಕ್ತಿಯು ಜ್ಞಾನಿಯು, ಯೋಗಿಯು ಹಾಗೂ ಸುಖವಂತನೂ ಆಗುತ್ತಾನೆ. ಕಬ್ಬಿಣದ ಪಾತ್ರೆಯಲ್ಲಿ ದೀಪವನ್ನು ಹಚ್ಚುವವನಿಗೆ ಅಂತಹ 100 ದೀಪಗಳನ್ನು ಹಚ್ಚಿದರೆ ಮಾತ್ರ ಫಲ ಸಿದ್ಧಿಯಾಗುತ್ತದೆ. ಕಂಚಿನ ಪಾತ್ರೆಯಲ್ಲಿ ದೀಪವನ್ನು ಹಚ್ಚಿದರೆ ತೇಜಸ್ಸು ಮತ್ತು ಉತ್ತಮವಾದ ಸೌಭಾಗ್ಯ ಹೆಚ್ಚುತ್ತದೆ. ತಾಮ್ರದ ಪಾತ್ರೆಯಲ್ಲಿ ಯಾರು ದೀಪವನ್ನು ಹಚ್ಚುತ್ತಾರೋ ಅವರು 1000 ದೀಪಗಳನ್ನು ಹಚ್ಚಿ ಭಗವಂತನಿಗೆ ಸಮರ್ಪಿಸಿದರೆ ಉತ್ತಮವಾದ ಫಲವನ್ನು ಪಡೆಯುತ್ತಾರೆ. ಇನ್ನು ಬೆಳ್ಳಿಯ ಪಾತ್ರೆಯಲ್ಲಿ ಯಾರು ದೀಪವನ್ನು ಹಚ್ಚುತ್ತಾರೋ ಅವರ ಪುಣ್ಯವು ಲಕ್ಷ ಪಾಲು ಹೆಚ್ಚುತ್ತದೆ. ಬಂಗಾರದ ಪಾತ್ರೆಯಲ್ಲಿ ಯಾರು ದೀಪವನ್ನು ಹಚ್ಚಿ ಶ್ರೀಹರಿಗೆ ಸಮರ್ಪಿಸುತ್ತಾರೋ ಅವರಿಗೆ ಅನಂತ ಫಲವು ಉಂಟಾಗುತ್ತದೆ ಮತ್ತು ಅವನು ಶ್ರೀಹರಿಯನ್ನು ಹೊಂದುತ್ತಾನೆ. ಆದ್ದರಿಂದ ಒಟ್ಟಿನಲ್ಲಿ ಮಣ್ಣಿನ ಪಾತ್ರೆ, ಕಬ್ಬಿಣದ ಪಾತ್ರೆ, ಕಂಚಿನ ಪಾತ್ರೆ, ತಾಮ್ರದ ಪಾತ್ರೆ, ಬೆಳ್ಳಿಯ ಹಾಗೂ ಬಂಗಾರದ ಪಾತ್ರೆಗಳಲ್ಲಿ ಭಗವಂತನಿಗೆ ದೀಪವನ್ನು ಹಚ್ಚಬಹುದು. ದೀಪದ ಪಾತ್ರೆಯು 6 ವಿಧವಾಗಿದೆ. ಸುವರ್ಣ ನಿರ್ಮಿತ ಪಾತ್ರೆ, ಮರದಿಂದ ನಿರ್ಮಿತ, ಲೋಹದಿಂದ ನಿರ್ಮಿತ, ಮಣ್ಣಿನಿಂದ ನಿರ್ಮಿತ, ತೆಂಗಿನ ಚಿಪ್ಪಿನಿಂದ ನಿರ್ಮಿತ, ತಾಳೆಯ ಚಿಪ್ಪಿನಿಂದ ನಿರ್ಮಿತವಾದದ್ದು. ಹೀಗೆ ದೀಪವನ್ನು ಹಚ್ಚುವಾಗ ಘಂಟಾನುವಾದ ಪೂರ್ವಕವಾಗಿ ಹಚ್ಚಬೇಕು. ದೀಪ ಮಾತ್ರವಲ್ಲದೆ ಸ್ನಾನ, ಅಭಿಷೇಕ, ಧೂಪಾರತಿ, ನೈವೇದ್ಯ, ಭೂಷಣ ಮತ್ತು ನಿರ್ಜನ ಕಾಲದಲ್ಲಿ ಘಂಟಾನಾದ ಅವಶ್ಯಕತೆ ಇದೆ. ದೇವರ ದೀಪಕ್ಕೆ ಯಾವ ವಸ್ತು ಉತ್ತಮ? ಹಸುವಿನ ತುಪ್ಪದಿಂದ ದೀಪ ಹಚ್ಚಿದರೆ ಸಮಸ್ತ ಇಷ್ಟ ಪ್ರಾಪ್ತಿ ಆಗುತ್ತದೆ. ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದರೆ ಅಮಂಗಳಕರ ಪರಿಹಾರವಾಗುತ್ತದೆ. ಕುಸುಬೆ ಎಣ್ಣೆಯಿಂದ ದೀಪ ಹಚ್ಚಿದರೆ ಕೀರ್ತಿಯು ಹೆಚ್ಚಾಗುತ್ತದೆ. ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿದರೆ ಸೌಖ್ಯವು. ಆಡು ತುಪ್ಪದಿಂದ ದೀಪ ಹಚ್ಚೋದು ಭೋಗಕ್ಕೆ ಉತ್ತಮವಾದ ಸಾಧನವು. ಅಂದರೆ ಆಡಿನ ತುಪ್ಪದಿಂದ ದೇವರ ಧೂಪ ಹಚ್ಚಿದರೆ ಸುಖವೂ ಸಿಗುತ್ತದೆ. ಆದರೆ ಹರಳೆಣ್ಣೆ ಮತ್ತು ಎಮ್ಮೆಯ ತುಪ್ಪವನ್ನು ದೇವರ ದೀಪ ಹಚ್ಚಲು ಸರ್ವಾರ್ಥ ಉಪಯೋಗಿಸಬಾರದು. ಆದ್ದರಿಂದ ಒಟ್ಟಿನಲ್ಲಿ ಹಸುವಿನ ತುಪ್ಪ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಆಡಿನ ತುಪ್ಪ ಇವುಗಳಿಂದ ದೇವರ ದೀಪವನ್ನು ಹಚ್ಚಬಹುದು. ದೀಪ ಹಚ್ಚುವ ಸ್ಥಳ ಮನೆಯ ದ್ವಾರಗಳಲ್ಲಿ ದೇವರ ಮನೆ, ದೇವಾಲಯ, ಕಂಬಗಳು, ದೇವಾಲಯದ ಶಿಖರ, ಮನೆಯ ಅಂಗಳ, ಚೌಕಗಳು, ತುಳಸಿ ಬೃಂದಾವನ, ಪುರಾಣ ಪ್ರವಚನ ನಡೆಯುವ ಸ್ಥಳ, ಗೋಹಟಿ ನಡೆಯುವ ಸ್ಥಳ, ವನ ಮಠಗಳಲ್ಲಿಯೂ ದೀಪಗಳ ನೀಡಬಹುದು. ಈ ಸ್ಥಳಗಳಲ್ಲಿ ಲಕ್ಷ್ಮೀದೇವಿ ವಾಸವಾಗಿರುತ್ತಾಳೆ. ದೀಪದ ಬತ್ತಿಯು 5 ವಿಧವೆಂದು ಹೇಳಿದ್ದಾರೆ. ಪದ್ಮಸೂತ್ರದ ಬತ್ತಿ, ಗರ್ಭಸೂತ್ರ ಬತ್ತಿ, ಸೆಣಬಿನ ಸೂತ್ರ ಬತ್ತಿ, ತೆಂಗು ಮೊದಲಾದ ಕಾಯಿಯ ಸಿಪ್ಪೆಯ ಬತ್ತಿ ಮತ್ತು ಹತ್ತಿಕಾಯಿಯ ಬತ್ತಿ, ಹೀಗೆ ಇವುಗಳನ್ನು ಬಳಸಿ ದೀಪ ಹಚ್ಚಬಹುದು. ಯಾವ ಬತ್ತಿಯಿಂದ ಯಾವ ಫಲ ಪ್ರಾಪ್ತಿಯಾಗುತ್ತದೆ? ತಾವರೆ ದಂಟಿನ ನಾರಿನಿಂದ ಬತ್ತಿ ಮಾಡಿ ಅರ್ಪಿಸಿದರೆ ಸಾರ್ವಭೌಮತ್ವ ಪ್ರಾಪ್ತಿ, ಸಕಲ ಇಷ್ಟಾರ್ಥ ಪ್ರಾಪ್ತಿ. ನಾರಿನ ಬತ್ತಿಯ ದೀಪದಿಂದ ಸಾಸಿವೆ, ನೀರಡಿಕೆ, ಉಪ್ಪು, ಮೃತ್ಯು, ಶೋಕಮೋಹ ಎಂಬ 6 ಧರ್ಮದಿಂದ ಪರಿಹಾರ ಸಿಗುವುದರ ಜೊತೆ ನಿತ್ಯವೂ ಪ್ರಾಪ್ತಿ. ನಾರಿನ ಬತ್ತಿಯಿಂದ ಪಾಪ ನಾಶವಾಗುತ್ತದೆ, ಜ್ಞಾನ ಸಿಗುತ್ತದೆ. ಹತ್ತಿ ಬತ್ತಿಯಿಂದ ಪಾಪನಾಶ, ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇಷ್ಟೊಂದು ಮಹತ್ವವನ್ನು ಹೊಂದಿರುವ ದೀಪವನ್ನು ರಾತ್ರಿ ವೇಳೆ ಹಚ್ಚಿಡಬಾರದು ಎನ್ನುವುದು ಎಷ್ಟು ಖಚಿತವೋ, ಸಾಧ್ಯವಿದ್ದರೆ 24 ಗಂಟೆಯೂ ಹಚ್ಚಿರಿ. ಸಾಧ್ಯ ಆಗದಿದ್ದರೆ ಎಷ್ಟು ಸಾಧ್ಯವೋ ಅಷ್ಟು ಕಾಲ ದೀಪವನ್ನು ಹಚ್ಚಿ. ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು.